ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಬಹು ಪ್ರಾಚೀನವಾದಂಥ ಒಂದು ಬಣ್ಣಗಳಿಗೆ ಬಳಸ್ತಾ ಇರ್ತಕ್ಕಂಥ ಒಂದು ಮರದ ಸಸ್ಯದ ಬಗ್ಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಸೊ ನಮ್ಮ ಮುಂದೆ ಇದೆ ಈ ಒಂದು ಹುಲಿ ಗಿಡ, ಊಲಿ ಗಿಡ ಅಂತಾರೆ ಇದನ್ನು. ಸೊ ಇದು ಒಂದು ಥರ ಬೇಲಿ ಜಾತಿಗೆ ಸೇರಿರ್ತಕ್ಕಂಥದ್ದು. ಹಾಗೆ ಯಥೇಚ್ಛವಾಗಿ ನೀರಿದ್ದರೂ ಸಹ ಬದುಕಿ ಉಳಿತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಈ ಒಂದು ಸಸ್ಯದ ಗುಣ ಆಗಿರ್ತದೆ. ಸೊ ಇದು ಏಕಕಡ್ಡಿಗಳನ್ನ ನೀಳವಾಗಿ ತುಂಬ ಉದ್ದವಾಗಿರ್ತದೆ. ಸೊ ಈ ಒಂದು ಕಡ್ಡಿಗಳು ತುಂಬ ದಪ್ಪವಾಗೂ ಸಹ ಬೆಳೀತವೆ, ನೀಳವಾಗೂ ಉದ್ದವಾಗಿ ಬೆಳೀತವೆ, ಹಾಗೆ ಮೃದುವಾಗಿರ್ತವೆ. ಸೊ ಆದ್ದರಿಂದ ಈ ಒಂದು ಸಸ್ಯದ ಒಂದು ಕಡ್ಡಿಗಳನ್ನ ಏನು ಈ ತಟ್ಟಿಗೆ ಅಣಿತಾರಲ್ಲ, ಸೊ ಹಿಂದೆ ಈ ವಾಡೆ ವಾಡೆ ಅಂತ ಮಾಡ್ತಿದ್ರು. ಸೊ ಈ ಒಂದು ಕಡ್ಡಿನಲ್ಲಿ ಅಣದ್ಬಿಟ್ಟು ಸುತ್ತ ಮಣ್ಣನ್ನು ಮೆತ್ತುತ್ತಾಯಿದ್ರು. ಸೊ ಅದು ವಾಡೆ ಆಗಿರ್ತಿತ್ತು. ಸೊ ಅದರಲ್ಲಿ ಧಾನ್ಯಗಳನ್ನ ಶೇಖರಣೆ ಮಾಡ್ತಾಯಿದ್ರು. ಸೊ ಹಾಗೆ ಈ ಒಂದು ಕಡ್ಡಿಯಿಂದ ಮರ, ಕುಕ್ಕೆ, ಆಮೇಲೆ ತಟ್ಟಿ ಈ ಥರದ ಒಂದು ಇವುಗಳನ್ನ ಅಣಿತಾಯಿದ್ರು. ಅದನ್ನು ಹೊರತಾಗಿಸಿ ಈ ಒಂದು ಹಣ್ಣೇನಿದೆ ಇದು ತುಂಬಾ ಕಲರ್ಫುಲ್ಲು ನೋಡಿ. ಈ ಒಂದು ಹಣ್ಣಿನ ಒಂದು ವಿಶೇಷತೆ ತೋರಿಸ್ತೀನಿ, ನೋಡ್ಬೋದು ನೀವು. ನೆಲದಲ್ಲಿ ಹಾಕಿದ್ದೀನಿ. ನೋಡಿದ್ರಲ್ಲ, ಈ ಒಂದು ಬಣ್ಣ ಎಷ್ಟೋ ವರ್ಷ ಅಂದರೆ ಇದಕ್ಕೆ ಲೈಫೇ ಇಲ್ಲ. ಸೊ ನೀರು ಮಳೆ ಬೀಳ್ದಂಗಿದ್ರೆ ಸೊ ತುಂಬ ವರ್ಷಗಳು ಅಂದರೆ ಈ ಒಂದು ಬಣ್ಣನ ಸುಮಾರು ಒಂದು 3-4 ಶತಮಾನದ ಹಿಂದೆನೂ ಸಹ ಬಳದಿದ್ದಾರೆ. ಸೊ ಅದು ಇವತ್ತಿಗೂ ಕಾಣಿಸ್ತದೆ. ಸೊ ಇದೆಲ್ಲಪ್ಪ ಅಂದರೆ ನಮ್ಮ ಚಿತ್ರದುರ್ಗದ ಚಂದವಳ್ಳಿ ತೋಟದಲ್ಲಿರ್ತಕ್ಕಂಥ ಒಂದು ಗುಹೆನಲ್ಲಿ ಈ ಥರ ಒಂದು ಬಣ್ಣ ನಮಗೆ ನೋಡೋದಕ್ಕೆ ಸಿಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಕೃತಕವಾದಂಥ ಒಂದು ಬಣ್ಣ ಆಗಿರ್ಬೋದು. ಸೊ ನಮ್ಮ ಹಿಂದಿನ ಒಂದು ಪೀಳಿಗೆಯಲ್ಲಿ ಸೊ ಇದನ್ನು ಬಣ್ಣವಾಗಿ ಇವು ಊಲಿ ಗಿಡದ ಕಾಯಿಗಳನ್ನ ಬಳಸ್ತಾಯಿದ್ರು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಸೊ ಈ ಒಂದು ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.